ನೀವೆಲ್ಲಾರು ಪ್ರತಿಯೊಬ್ಬರು ಸಾಮಾನ್ಯ ಕಾರ್ಯಕರ್ತ ಗುರ್ನಾಪುರ್ ತಾಯಂದ್ರು ಯುವಕರು ಹಿರಿಯರು ಈ ಗ್ರಾಮದವರು ರಾಜ್ಯದ ಮೂಲೆ ಮೂಲೆಯಿಂದ ಏನು ನೀವು ನಿಮ್ಮ ಶಕ್ತಿಗೆ ನಡಗಬೇಕು

ನಿನ್ನ ರಾಜಕಾರಣ ನಡೆಯಂಗಿಲ್ಲ ನಿನ್ನ ಅಹಂಕಾರ ನಡೆಯಂಗಿಲ್ಲ ನೀವೆಲ್ಲ ಇದಲುವತ್ತು ನಿಮಗೆ ವಿನಂತಿ ಮಾಡ್ಕೋತೀನಿ ಏತಮ ಏಯ್ ನೀವೆಲ್ಲ ಏತಮ ಏತಮ ಶುಭ ಇಲ್ಲ ನೀವೆಲ್ಲ ಸರ್ಕಾರ ಕೊಟ್ಟ ಇನ್ನು ಬ್ಯಾರೆ ಮಂತ್ರ ನಿಮ್ಮೆಲ್ಲರ ಸಹಕಾರಕ್ಕ ನಾವೊಂದ ಹೇಳಿನಿ ಸತ್ ಒಂದ್ ಮಾತು ನೀವೆಲ್ಲ ಗಟ್ಟಿಯಾಗಿ ಯಾವಾಗ ನಾವು ನಾವೊಂದ ಹೇಳಿನಿ ಏನು ಪ್ಲಾನ್ ಮಾಡಿರಕೊಂಡಿದ್ದೀನಾ ಸ್ವಾಮಿ ನೀವು ಬಿಲ್ ತಗೊಂಡನ ಸಂಗೊಳ್ಳಿ ರಾಯಣ್ಣ ಹೋಟೆಲ್ನವಾ ನಾ ಮೊದಲೇ ಹೇಳಿನಿ ಕೋವಿಡ್ ಆಗಿ ನಾವು ಉಳಿದಿದ್ದೆ ಅಂದ್ರ ದೇವರು ಉಳಿಸಾನ ಅಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ ಅಧ್ವೇಷದಿಂದ ಕೈ ಮುಗಿಸುತ್ತೀನಿ ನೀವು ಏನರೇ 10 ಲಕ್ಷ ಮಂದಿ ಬಂದರ ಒಪ್ಪ ಎಮ್ಮೇ ಇಪ್ಪತ್ತೈದು ರಾ ಸಂಘಟನೆಗಳಾಗಿದ್ದು ರೈತ ಸಂಘಟನೆ ಇಪ್ಪತ್ತೈದು ಮೂವತ್ತು ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದೇ ವೇದಿಕೆ ಮೇಲೆ ಬಂತ ಶಿವಾನಂದ ಪಾಟೀಲ್ದ ಕೈ ಗಡಗಡಗಡೆ ನಡೆಸ್ತಿದ್ದು ನೀನಿಲ್ಲಿ ಬಂದಾಗ ನೋಡ್ರಿ ನಿಮ್ ದಯವಿಟ್ಟು ನಾ ವಿನಂತಿ ಮಾಡ್ಕೊಳ್ತೀನಿ ನನಗೆ ಯಾರು ನೀವು ಒಂದ್ ರೂಪಾಯಿ ಕೊಡ್ಬೇಡ್ರಿ ನಿಮ್ಮ ಕಬ್ಬಿನಾಗ ಏನ್ ಬರ್ತೈತಿ ಒಂದ್ ಐದೈದು ರೂಪಾಯಿ ಅನಾಥ ಶ್ರಮಕ ಬಿದ್ದ ಕೊಟ್ಟು ಬಿಡ್ಬಹುದು ಪರವಾಗಿ ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ಖರ್ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡ ರಾಜ್ಯ ಮುಖಂಡ್ ತಾಲೂಕ್ ಮುಖಂಡ್ರ ಯಾವ್ದು ಹೆಸರು ತಗೊಂಡಿಲ್ಲ ತಪ್ಪ ಹೋಗ್ರಿ ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ टीट कोर्ट और बैटिंग वकील डॉक्टर इंजीनियर गारंटी न्यूज़ शुद्धिकचित न्याय निश्चित